ಎಲ್ಲಿಯವರೆಗೆ ನಾವು ಅನಿಹಿಲೇಷನ್ ಆಫ್ ಕ್ಯಾಸ್ಟ್ ಅನ್ನುವ ಅಂಬೇಡ್ಕರ್ ಅವರ ಪುಸ್ತಕದ ಬಹುಮುಖ್ಯ ಸಿದ್ಧಾಂತವನ್ನ ಜಾರಿಗೆ ತರೋದು ಸಾಧ್ಯ ಆಗೋದಿಲ್ವೋ ಅಲ್ಲಿಯವರೆಗೂ ನಾವು ಮತ್ತೆ ಮತ್ತೆ ಸೌಹಾರ್ದದ ಎಲ್ಲರೂ ಒಟ್ಟಿಗೆ ಬದುಕಬೇಕು ಅನ್ನುವ ಮಾತನ್ನ ಆಡಬೇಕಾದ ಅನಿವಾರ್ಯದಲ್ಲಿ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಮಾತಾಡುವ ಬದಲಿಗೆ ಪಾಕಿಸ್ತಾನದ ಒಬ್ಬ ಕವಿಯ ಒಂದು ಪದ್ಯವನ್ನ ಬಹಳ ಹಿಂದೆ ಅನುವಾದ ಮಾಡಿದ್ದೆ, ಅದನ್ನ ನಾನು ನಿಮಗಾಗಿ ಓದ್ಬಿಡ್ತೇನೆ. ಈ ಪದ್ಯದ ಹೆಸರು ಓ ಹಾಗಾದ್ರೆ ನೀವು ನಮ್ಮ ಹಾಗೆ. ಪಾಕಿಸ್ತಾನಿ ಕವಿಯಿತ್ರಿ ಫಹ್ಮಿದಾ ರಿಯಾಜ್ ಅವರ ಪದ್ಯದ ಭಾವಾನುವಾದ. ಮೂಲ ಪದ್ಯ ಉರ್ದುವಲ್ಲಿದೆ, ನನಗೆ ಉರ್ದು ಬರೋಲ್ಲ, ಹಾಗಾಗಿ ಇಂಗ್ಲಿಷ್ನಿಂದ ಮಾಡಿರೋದ್ರಿಂದ, ಕನ್ನಡಕ್ಕೆ ಮಾಡಿರೋದ್ರಿಂದ ಇದನ್ನ ಭಾವಾನುವಾದ ಅಂತ ಗುರುತಿಸಿದ್ದೇನೆ. ಓ ಹಾಗಾದ್ರೆ ನೀವು ನಮ್ಮ ಹಾಗೆಯೇ ಗೆಳೆಯರೇ, ನೀವು ನಮ್ಮ ಹಾಗೆಯೇ. ಇಷ್ಟು ದಿನ ಅದೆಲ್ಲಿ ಅವತ್ತಿದ್ದೀರಿ ದೋಸ್ತಿಗಳೇ? ಅದೇ ಮೂರ್ಖತನ, ಅದೇ ಜಡ್ಡುತನ ನಾವು ಧರಿಸಿದ್ದೇವೆ ಶತಮಾನದಿಂದ. ಅದೀಗ ನಿಮ್ಮ ಪಾದರಕ್ಷೆಯನ್ನೇರುತ್ತಿದೆ ಎಂಬ ಅನುಮಾನದಿಂದ ಶುಭಾಶಯ ಹೇಳುತ್ತಿದ್ದೇವೆ ಹತಾಶೆಯಿಂದ. ಅದೇ ಮೂರ್ಖತನ, ಅದೇ ಜಡ್ಡುತನ ನಾವು ಧರಿಸಿದ್ದೇವೆ ಶತಮಾನದಿಂದ, ಅದೀಗ ನಿಮ್ಮ ಪಾದರಕ್ಷೆಯನ್ನೇರುತ್ತಿದೆ ಎಂಬ ಅನುಮಾನದಿಂದ ಶುಭಾಶಯ ಹೇಳುತ್ತಿದ್ದೇವೆ ಹತಾಶೆಯಿಂದ. ಧರುಮದ ಬಾಗಿಲುಗಳು ತೆರೆದುಕೊಂಡಿವೆ, ಧರುಮದ ಬಾವುಟಗಳು ಹಾರತೊಡಗಿವೆ. ಧರುಮದ ಬಾಗಿಲುಗಳು ತೆರೆದುಕೊಂಡಿವೆ, ಧರುಮದ ಬಾವುಟಗಳು ಹಾರತೊಡಗಿವೆ. ಇನ್ನು ನೀವು ಕೂಡ ಎಲ್ಲವನ್ನೂ ಒರೆಸುವಿರಲ್ಲವೇ? ನಿಮ್ಮದೇ ರಾಜ್ಯ ಸ್ಥಾಪಿಸುವಿರಿ ಅಲ್ಲವೇ? ಸುಂದರ ಹೂತೋಟದ ಅಂದ ಗೆಡಿಸುತ್ತೀರಿ ಅಲ್ಲವೇ? ಕಾಣುತ್ತಿದೆ, ಸಿದ್ಧತೆ ಶುರುವಾಗಿದೆ. ಯಾರು ನಿಜ ಮೂಲದವರು ತಿಳಿಯಬೇಕಾಗಿದೆ. ನಾಯಕರು ಹೊರಡಿಸುವ ಫರ್ಮಾನು ಫತ್ವಾಗಳಿಗೆ ನಮ್ಮವರಂತೆ ನಿಮ್ಮವರು ಬಾಯಿದೆರೆದು ಕೂತದ್ದು ಕಾಣುತ್ತಿದೆ. ಇನ್ನು ನಮ್ಮವರ ಹಾಗೆಯೇ ನಿಮ್ಮವರೂ ಮಾತಾಡುತ್ತಾರೆ. ಬದುಕು ಹಸನಾಗಲಿದೆ, ಬದುಕು ಹಸನಾಗಲಿದೆ ಎಂದು ಕಿರಳುತ್ತಾರೆ. ಅಚ್ಚೇ ದಿನ್ ಆರಹಾಯ ಎಂದು ಕಿರುಳುತ್ತಾರೆ. ಬೀದಿ ಬೀದಿಗಳಲ್ಲಿ ರಕ್ತದ ಕಾಲುವೆ ಹರಿಸುತ್ತಾರೆ. ಇನ್ನೆಲ್ಲ ಇಲ್ಲಿನಂತೆಯೇ ನೀವು ಆನಂದಗಳಿಲ್ಲದ ಬದುಕ ಬೇಯಿಸುತ್ತೀರಿ. ಸ್ವಚ್ಛ ಗಾಳಿಗೆ ಎಡ ಬಿಡದೆ ತಹತಹಿಸುತ್ತೀರಿ.
ಕೊರಗುತ್ತಿರುವ ನಾವು ನಗುತ್ತೇವೆ ನೋಡುತ್ತ. ನಮ್ಮಂತಾದ ನಿಮ್ಮನ್ನ ಒಡೆದು ಎರಡಾಗಿಸಿದವರು ಮಹಾಜಾಣರು ಎನ್ನುತ್ತ. ಇನ್ನಷ್ಟೇ ವಿದ್ಯೆ ಶಿಕ್ಷಣಗಳನ್ನ ಗಾಳಿಗೆ ತೂರಿಬಿಡಿ, ರಸ್ತೆಯಲ್ಲಿನ ಹಳ್ಳ ತಿಟ್ಟಿನ ಚಿಂತೆ ಬಿಟ್ಟು ಬಿಡಿ, ಕಲ್ಪಿತ ನಿನ್ನೆಗಳ ಸುಖದಲ್ಲಿ ಮೈ ಮರೆತು ಕೂತು ಬಿಡಿ, ತಜ್ಞರಾಗುವವರೆಗೆ ತಾಲೀಮು ಮಾಡಿಬಿಡಿ, ಹಿಂದಕ್ಕೆ ದಾಪುಗಾಲಿಡುವುದನ್ನ ಬೇಗ ಕಲಿತು ಬಿಡಿ, ಇಂದಿನ ಈ ಕ್ಷಣಗಳಿಗೆ ಬೆಂಕಿ ಇಟ್ಟು ಬಿಡಿ, ನಿನ್ನೆಯ ಹಳಸುಗಳನ್ನೇ ಹಾಸಿ ಹೊತ್ತು ಬಿಡಿ, ಮತ್ತೆ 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 ಅದನ್ನದನ್ನೇ ಹೇಳುತ್ತಾ ಉಳಿದು ಬಿಡಿ. ನಮ್ಮ ಪರಂಪರೆಯ ಶ್ರೇಷ್ಠತೆಯು ಗೊತ್ತೇನಣ್ಣ? ನಮ್ಮ ಪುರಾಣ ಪುರುಷರ ಸಾಧನೆಯ ಲೆಕ್ಕ ಇದೆಯೇನಣ್ಣ ಎಂದು ಹೇಳುತ್ತಾ ಉಳಿದು ಬಿಡಿ. ಆಗ ಆಗ ಸಂಗಾತಿಗಳೇ, ನೀವು ತಲುಪುತ್ತೀರಿ ನಾವು ತಲುಪಿದ ತಾಣಕ್ಕೆ. ಹೌದು, ಅನುಮಾನ ಬೇಡ, ನೀವೀಗ ಅಲ್ಲೇ ಇದ್ದೀರಿ. ಹೊಸಿಲು ದಾಟಿ ಒಳಗಡಿ ಇಡುವುದಷ್ಟೇ ಬಾಕಿ. ನಮ್ಮ ನರುಕದ ದರ್ಶನವಾಗಲಿದೆ ನಿಮಗೂ. ರೆಕ್ಕೆ ಸುಟ್ಟ ಮೇಲೆ ಸಂಪರ್ಕದಲ್ಲಿರಿ. ನಮ್ಮ ಹಾಗೆಯೇ ನೀವು, ನಮ್ಮ ಹಾಗೆಯೇ ನೀವೂ ಆಗಿದ್ದನ್ನ ನರಕದ ನಾಡಗೀತೆ ಮಾಡೋಣ, ಒಟ್ಟಿಗೆ ಇಬ್ಬರು ಹಾಡುತ್ತಾ ಸಾಯೋಣ. ಇದು ಫಹ್ಮಿದಾ ರಿಯಾಜ್ ಅವರು ಬರೆದ ಪದ್ಯ. 2014ರಲ್ಲಿ ನಾನು ಅನುವಾದ ಮಾಡಿದ್ದು. ಅದು ಇವತ್ತಿಗೂ ಇನ್ನೂ ಅತ್ಯಂತ ಸಮಕಾಲೀನ ಅನ್ನುವ ಹಾಗೆ ಕಾಣಿಸ್ತಾ ಇದೆ. 2024ರ ಚುನಾವಣೆಗೆ ಮುಂಚೆ ಪ್ರಾಯಶಃ ಈ ಪದ್ಯವನ್ನ ಇನ್ನಷ್ಟು ಜನರಿಗೆ ತಲುಪಿಸಿದ್ರೆ ಮುಂದಾದರೂ ಬದಲಾವಣೆ ಬೇಗ ಆಗಲಿ. ಒಟ್ಟಾರೆಯಾಗಿ ನಾವೆಲ್ಲರೂ ನಮ್ಮ ಧರ್ಮಗಳಿಂದ ಆಚೆಗೆ, ನಮ್ಮ ಮನೆಯ ಒಳಗಡೆಗೆ ಪೂಜಿಸುವ ದೇವರುಗಳಿಂದ ಆಚೆಗೆ, ಮನುಷ್ಯರಾಗಿ ಸದಾಕಾಲ ಇರುವ ಕಡೆಗೆ. ಹಾಗಾಗಿಯೇ ಕುವೆಂಪು ಅವರನ್ನ ಬೆನ್ನಿಗೆ ಇಟ್ಕೊಂಡು ಈ ಮಾತನಾಡ್ತಾ ಇದ್ದೇವೆ. ನಾವೆಲ್ಲರೂ ಮನುಷ್ಯರಾಗುವ ಕಾಲ ಬೇಗ ಬರಲಿ, ಆ ರೀತಿಯ ಒಂದು ಅನಿಹಿಲೇಷನ್ ಆಫ್ ಕ್ಯಾಸ್ಟ್ ಈ ದೇಶದಲ್ಲಿ ಬೇಗ ಆಗಲಿ ಅಂತ ಹಾರೈಸ್ತೀನಿ.